100% ರಿಸಲ್ಟ್ ನಮ್ಮ ಶಾಲೆಯ ಗುರಿ.
ಅವರಲ್ಲಿ ಎಲ್ಲರೂ ಪಾಸ್ ಆಗಿದ್ದು.
ಎಷ್ಟು ಜನ ಡಿಸ್ಟಿಂಕ್ಷನ್?
ಡಿಸ್ಟಿಂಕ್ಷನ್ ನಮಗೊಂದು 5 + 7 9 ಡಿಸ್ಟಿಂಕ್ಷನ್ ಬಂದಿದೆ. ಹೈಯೆಸ್ಟ್ ನಮ್ಮದು 96.80.
ನಿತ್ಯ ಹೊಸ ವಿಧದ ಪಾಠದ ಕಾರ್ಯಕ್ರಮ.
ಆಮೇಲೆ ನಮ್ಮ ಕ್ಲಬ್ ಆ್ಯಕ್ಟಿವಿಟೀಸ್ ಇದೆ. ಪ್ರತಿಯೊಂದು ಸಬ್ಜೆಕ್ಟಿಗೆ ಕ್ಲಬ್ ಇದೆ. English club, Kannada club, Hindi club, science club, social club. One week program ಇದೆ. ಪ್ರತಿ ವರ್ಷ ಪ್ರತಿಯೊಂದು ಕ್ಲಬ್ದು ಒಂದು ವಾರ ಪ್ರೋಗ್ರಾಮ್ ನಡೀತಿದೆ.
ವಾರಕ್ಕೆ ಒಂದು ಬಾರಿ ಮಕ್ಕಳ ಕಲೆಗೆ ಸ್ಫೂರ್ತಿ ನೀಡುವುದು.
ಒಂದು ವಾರ ಒಂದು ಪೀರಿಯಡು ಆ ಮಕ್ಕಳು ಅವರದೇ ಆದ ಏನಾದರೂ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಪ್ರಿಪೇರ್ ಮಾಡಿ ಪ್ರೆಸೆಂಟ್ ಮಾಡಬೇಕು ಒಂದು ಕ್ಲಾಸ್ ರೂಮಲ್ಲಿ. ಅದರಲ್ಲಿ ಟೀಚರ್ಸ್ ಯಾರೂ ಪ್ರಿಪೇರ್ ಮಾಡಲ್ಲ, ಟೀಚರ್ಸನ್ನೇ ಅವರು ಗೆಸ್ಟಾಗಿ ಕರೆಯೋದು.
ಕ್ರೀಡೆಗೆಂದೇ ಸಿದ್ಧವಾಗಿದೆ ಸ್ವಿಮ್ಮಿಂಗ್ ಪೂಲ್ ಹಾಗೂ ಕ್ರೀಡಾಂಗಣ. ನುರಿತ ಹಾಗೂ ತಾಳ್ಮೆ ಉಳ್ಳಂತಹ ಶಿಕ್ಷಕರ ತಂಡ.
ಈ 100% ರಿಸಲ್ಟ್ ಅಂದರೆ ಈಗ ನನ್ನ ಲೆಕ್ಕದಲ್ಲಿ ಟೀಚರ್ಸ್ ಸಪೋರ್ಟ್ ಸ್ವಲ್ಪ ಜಾಸ್ತಿ ಆಗಿದೆ. ಮಕ್ಕಳ ಎಫೋರ್ಟಿಂದ ಟೀಚರ್ಸ್ ಸಪೋರ್ಟ್ ಜಾಸ್ತಿ ಆಗಿದೆ.
ನಮ್ಮ ಪ್ರಾಜೆಕ್ಟ್ ಬರೀ ಪೇಪರ್ನಲ್ಲಿ ಅಲ್ಲ, ಪ್ರಾಕ್ಟಿಕಲ್ ಆಗಿರುತ್ತೆ.
ನಮ್ಮದು ಏನಾದರೂ ನಾರ್ಮಲ್ ಪ್ರಾಜೆಕ್ಟ್ಗಳು ಬರೀ ಪೇಪರಲ್ಲಿ ಕೊಡಲ್ಲ ನಾವು. ನಾವು ಫೀಲ್ಡ್ ವರ್ಕಲ್ಲಿ ಇರುತ್ತೆ. ಆಮೇಲೆ ಕೆಲವು ಮನೆಗೆ ಹೋಗಿ ಮಾಡ್ಕೊಂಡು ಬರುವಂಥ ಕೆಲಸಗಳಿರುತ್ತೆ, ಸಂಬಂಧಪಟ್ಟು ಸ್ಟಡಿ ಸಂಬಂಧಪಟ್ಟು ಅದೊಂದು ರಿಸರ್ಚ್ ಆಗಿರ್ಬೋದು.
ಎಂತಹ ಮಕ್ಕಳಾದರೂ ಸರಿ, ಹತೋಟಿಗೆ ತಂದು ಸಮಾಜಕ್ಕೆ ಉತ್ತಮ ಪ್ರಜೆಯನ್ನ ಕೊಡುವುದು ನಮ್ಮ ಶಾಲೆಯ ಮುಖ್ಯ ಗುರಿ.
ಬಟ್ ನಮ್ಮ ಟೀಚರ್ಸ್ ಕರೆಕ್ಟಾಗಿ ಅವ್ರನ್ನ ಇಟ್ಕೊಂಡ್ರು. ಅವರ ಚಾನಲ್ ತಪ್ಪದೆ, ಅವರು ಫೋಕಸ್ ತಪ್ಪದೆ, ಕಂಟಿನ್ಯೂ ಆಗಿ ಕನ್ಸಿಸ್ಟೆಂಟಾಗಿ ಕೋಚಿಂಗ್ ಮಾಡಿದ್ದಕ್ಕೆ ಈ ರಿಸಲ್ಟ್ ಬಂದಿರೋದು. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಗಿದೆ, ಯಾವ ಲೆವೆಲಲ್ಲಿ ಇದ್ದಾರೆ. ಈಗ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಕ್ವಾಲಿಟಿ ಚೆಕಪ್ ಅಷ್ಟೇ. ಈ ಅಸೆಸ್ಮೆಂಟ್ ಏನೂ ಅಫೆಕ್ಟ್ ಆಗಲ್ಲ. ಅಟ್ಲೀಸ್ಟ್ ಆ ಮಕ್ಕಳದು ಆ ಲೆವೆಲಿಗೆ ಬೇಕಾಗಿರುವಂಥ ಅಕಾಡೆಮಿಕಲ್ ಆ್ಯಕ್ಟಿವಿಟೀಸನ್ನು, ಸ್ಕಿಲ್ಲನ್ನು ಅವರು ಪಡ್ಕೊಂಡಿದೆ ಇಲ್ವಾ ಅಂತ ಒಂದು ಅಸೆಸ್ಮೆಂಟ್ ಅಷ್ಟೇ.
ಆ್ಯಕ್ಚುಲಿ ನಮ್ಮ ಸ್ಕೂಲ್ದ ಹೆಸರು ಇನ್ನೋವೇಟಿವ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ. ಇನ್ನೋವೇಟಿವ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂದರೆ ನಾವು ಸ್ವಲ್ಪ ಇನ್ನೋವೇಟಿವ್ ಆಗಿ ಮಾಡಲೇಬೇಕು. ಆ್ಯಕ್ಚುಲಿ ನಮ್ಮ ಅಕಾಡೆಮಿಕ್ ಆ್ಯಕ್ಟಿವಿಟೀಸೇ ಆಗಲಿ, ನಮ್ಮ ಅದರ್ ಆ್ಯಕ್ಟಿವಿಟೀಸ್ ಆಗಲಿ, ನಾವು ಬೇರೆ ಸ್ಕೂಲವರು ಮಾಡೋದಕ್ಕಿಂತ ಸ್ವಲ್ಪ ವ್ಯತ್ಯಾಸವಾಗಿ ಮಾಡ್ತೀವಿ. ಆ್ಯಕ್ಚುಲಿ ನಮ್ಮ ಅಕಾಡೆಮಿಕ್ ಆ್ಯಕ್ಟಿವಿಟೀಸಲ್ಲಿ ಒಂದು 40% ನಾವು ಆ್ಯಕ್ಟಿವಿಟೀಸನ್ನೇ ಫೋಕಸ್ ಮಾಡ್ತಾ ಇರೋದು. ಅದು ಅಕಾಡೆಮಿಕ್ ಆಗಲಿ, ನಾನ್ ಅಕಾಡೆಮಿಕ್ ಆಗಲಿ, 40% of our time will be divided for activities. ಅದರಿಂದ ಏನು ಅಡ್ವಾಂಟೇಜ್ ಏನಂದರೆ ಮಕ್ಕಳದು ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ. ನಾವು ಬರೀ ಜೈಲಲ್ಲಿ ಮಕ್ಕಳನ್ನ ಇಡುವ ಥರ ಒಂದು ರೂಮಲ್ಲಿ ಲಾಕ್ ಮಾಡಿಕೊಂಡು ಇಡೀ ದಿನ ಪಾಠ ಮಾಡಿದರೆ ಕಷ್ಟ ಆಗುತ್ತೆ. They cannot concentrate. ಅದೇನಾಗುತ್ತೆ ಅಂದರೆ they need some sort of element of enjoyment. ಈಗ ನಮ್ಮ ಸ್ಕೂಲುಗಳಲ್ಲಿ ಆ ಎಲಮೆಂಟ್ ಆಫ್ ಎಂಜಾಯ್ಮೆಂಟ್ ಕಮ್ಮಿ ಆಗ್ತಾಯಿದೆ. ಆವಾಗ ಆಟೋಮ್ಯಾಟಿಕ್ಕಾಗಿ ಫ್ರಸ್ಟ್ರೇಷನ್ ಜಾಸ್ತಿ ಆಗುತ್ತೆ. ನಮಗೆ ಒಂದು 3 ಏಕರ್ಸ್ ಕ್ಯಾಂಪಸ್ ಇರೋದ್ರಿಂದ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಬೇಕಾದಷ್ಟು ಫೆಸಿಲಿಟಿ ಇದೆ, ಇನ್ಕ್ಲೂಡಿಂಗ್ ಸ್ವಿಮ್ಮಿಂಗ್ ಪೂಲ್ ಸಮೇತ ಎಲ್ಲ ಫೆಸಿಲಿಟಿ ಇದೆ. So we are giving more opportunity for activities as well as to make the children be happy. ಆ ಹ್ಯಾಪಿನೆಸ್ ನಾವು ಕ್ರಿಯೇಟ್ ಮಾಡಿದರೆ ರಿಸೆಪ್ಟಿವ್ನೆಸ್ ಜಾಸ್ತಿ ಆಗುತ್ತೆ ಸರ್. ನಿಜವಾಗಲೂ ಅದೊಂದು ಟೋಟಲ್ ಟೀಮ್ ವರ್ಕ್. ಈಗ ಒಂದು ಸ್ಕೂಲಾಗಲಿ ಮ್ಯಾನೇಜ್ಮೆಂಟ್ ನಮ್ಗೆ ಬೇಕಾಗಿರುವಂಥ ಸಪೋರ್ಟ್ ಕೊಡಬೇಕು. ನಮ್ಮ teachers actually we have started our classes from 6:30ಯಿಂದ start ಮಾಡಿದ್ವಿ. ಅದು ಆ್ಯಕ್ಚುಲಿ ನಮ್ಮ ಪ್ಯಾಟರ್ನ್ ಏನಂದರೆ, ಅಕಾಡೆಮಿಕ್ ಪ್ಯಾಟರ್ನ್ ಏನಂದರೆ, ಫಸ್ಟ್ ಸೆಮೆಸ್ಟರ್ ನಾವು ಸ್ವಲ್ಪ ಫ್ರೀ ಆಗಿ ಹೋಗುತ್ತೆ, ತುಂಬ ಮಕ್ಕಳಿಗೆ ವರ್ಕ್ ಕೊಡೋದೆ ಸ್ವಲ್ಪ ನಮ್ಮ ಸಿಲೆಬಸ್ ಮೇಲೆ ಫೋಕಸ್ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಸೆಕೆಂಡ್ ಸೆಮೆಸ್ಟ್ರಲ್ಲಿ ನಾವು ಸ್ವಲ್ಪ ಟೈಮನ್ನು ಇನ್ನೂ ಮಿನಿಮೈಸ್ ಮಾಡಿ ಅದರ್ ಆ್ಯಕ್ಟಿವಿಟೀಸನ್ನು ಮಿನಿಮೈಸ್ ಮಾಡಿ ಚಾನಲೈಸ್ ಮಾಡ್ತಾರೆ. ಜಾನ್ವರಿಯಿಂದ completely focusing on the academic day. ಒಂದು ಬೆಳಿಗ್ಗೆ 6:30 ಸ್ಟಾರ್ಟ್ ಮಾಡಿದರೆ ಸಾಯಂಕಾಲ ಒಂದು 5 o'clock ತನಕ ಹೋಗುತ್ತೆ. ಆ 6:30ಯಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಸ್ಟಾಫ್ಗಳು ಬರಲೇಬೇಕು. ಆ ಥರ ಒಂದು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಎಲ್ಲ ಟೀಚಿಂಗ್ ಸ್ಟಾಫು. 6:30 ಕರೆಕ್ಟಾಗಿ ಸ್ಕೂಲ್ ಹತ್ರ ಬಂದು ಮಕ್ಕಳದ್ದು ಪಾಠ ಮಾಡುವಂಥ ಕೆಲಸ ಮಾಡಿದ್ದಾರೆ. ಈಗ ಸಂಡೇ ಕೂಡ ಕೆಲವು ಟೀಚರ್ಸು ಅವರಾಗಿ ಇನಿಷಿಯೇಟಿವ್ ಮಾಡಿಕೊಂಡು ಪಾಠ ಮಾಡಿದ್ದಾರೆ. ಈ 100% ರಿಸಲ್ಟ್ ಅಂದರೆ ಈಗ ನನ್ನ ಲೆಕ್ಕದಲ್ಲಿ ಟೀಚರ್ಸ್ ಸಪೋರ್ಟ್ ಸ್ವಲ್ಪ ಜಾಸ್ತಿ ಆಗಿದೆ, ಮಕ್ಕಳ ಎಫೋರ್ಟಿಂದ ಟೀಚರ್ಸ್ ಸಪೋರ್ಟ್ ಜಾಸ್ತಿ ಆಗಿದೆ. ಈಗ ಈ ಟೈಮಲ್ಲಿ ಮಕ್ಕಳದು ಸ್ವಲ್ಪ ಅವರಿಗೆ ಆ ಸೀರಿಯಸ್ನೆಸ್ಸದು ಅವರಿಗೆ ಒಂದು ಆಫ್ಟರ್ ಕೋವಿಡ್ ಸ್ವಲ್ಪ ಆ್ಯಟಿಟ್ಯೂಡ್ ಚೇಂಜ್ ಆಗಿದೆ. ಬಟ್ ನಮ್ಮ ಟೀಚರ್ಸ್ ಕರೆಕ್ಟಾಗಿ ಅವ್ರನ್ನ ಇಟ್ಕೊಂಡ್ರು, ಅವರ ಚಾನಲ್ ತಪ್ಪದೆ, ಅವರು ಫೋಕಸ್ ತಪ್ಪದೆ, ಕಂಟಿನ್ಯೂ ಆಗಿ ಕನ್ಸಿಸ್ಟೆಂಟಾಗಿ ಕೋಚಿಂಗ್ ಮಾಡೋದಕ್ಕೆ ಈ ರಿಸಲ್ಟ್ ಬಂದಿರೋದು. ಅದಕ್ಕೆ ನಾವು ನಮ್ಮ ಪೇರೆಂಟ್ಸಿಗೂ ನಾವು ತುಂಬ ಧನ್ಯವಾದ ಹೇಳಬೇಕಾಗತ್ತೆ. ನಾವು ಹೇಳೋದಕ್ಕೆ ಯಾವುದಕ್ಕೂ ಅವರು ಅಬ್ಜೆಕ್ಷನ್ ಹೇಳಲಿಲ್ಲ. ನಾವು 6:30ಯಿಂದ ಹೇಳುವಾಗಲೂ ಅವ್ರು ಕಳಿಸಿದ್ರು, 5 ಗಂಟೆಯಿಂದ ಹೇಳುವಾಗಲೂ ಕಳಿಸಿದ್ರು, ಸಂಡೇಯಿಂದ ಹೇಳುವಾಗ ಕಳಿಸಿದ್ರು. ಯಾಕಂದರೆ ಇದೆಲ್ಲ ಒಂದು ಟೀಮ್ ಎಫರ್ಟ್. ನಮ್ಮ ಸ್ಟಾಫ್ ಆಗಲಿ, ನಮ್ಮ ಪೇರೆಂಟ್ಸ್ ಆಗಲಿ, ಮಕ್ಕಳದು ಒಂದು ಅವ್ರದ್ದು ಒಂದು ಎಫರ್ಟ್ ಇದೆ. Total management, it's a total team effort. We are very happy. ಯಾಕಂದರೆ ನೀವು ಹೇಳಿದಾಗ ಈಗ ಟೋಟಲ್ ಪರ್ಸೆಂಟೇಜ್ ಕಮ್ಮಿ ಆವಾಗಲೂ ನಮ್ಮ ಸ್ಕೂಲಿಗೆ ಇದೊಂದು ಸಾಧನೆ ಮಾಡೋಕ್ಕೆ ಒಂದು ಸಾಧ್ಯ ಆಗಿರೋದು ಎಲ್ಲರ ಒಂದು ಕೊಡುಗೆ ಇದೆ, ಎಲ್ಲರ ಸಪೋರ್ಟ್ ಇದೆ. ಹಾಗಾಗಿ ಇದು it's a complete team effort. ಅದರಲ್ಲಿ ಯಾರು ನಮ್ಮಲ್ಲಿ 26 ಸ್ಟೂಡೆಂಟ್ಸ್ ಇತ್ತು. 26. ಹೌದು, 26ರಲ್ಲಿ ಅವರಲ್ಲಿ ಎಲ್ಲರೂ ಪಾಸ್ ಆಗಿದ್ದು.
ಎಷ್ಟು ಜನ ಡಿಸ್ಟಿಂಕ್ಷನ್?
ಡಿಸ್ಟಿಂಕ್ಷನ್ ನಮಗೊಂದು 5 + 7 9 ಡಿಸ್ಟಿಂಕ್ಷನ್ ಬಂದಿದೆ. ಹೈಯೆಸ್ಟ್ ನಮ್ಮದು 96.80 ನಮ್ಮದು highest score. Second highest 96.08. Two competent. Actually ನನಗೆ ಒಂದು ಸಣ್ಣ ಡಿಸಪಾಯಿಂಟ್ ಏನಾಗಂದರೆ ಅದು ಮೇ ಬಿ ಸ್ವಲ್ಪ it may be little more aggressive, but ನನ್ನ ಇನ್ನೂ ಸುಮಾರು ಮಕ್ಕಳು 90+ ತಗೊಳ್ಳೋ ಕೆಪಾಸಿಟಿ ಇರೋರಿತ್ತು. ಅಲ್ಲಿ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಆ್ಯಕ್ಚುಲಿ ನನ್ನ ಲೆಕ್ಕದಲ್ಲಿ ಒಂದು 10+ 90+ ಬರಬೇಕಿತ್ತು. ಅದು ಆ್ಯಕ್ಚುಲಿ ಅದು ಒಂದು ವೇಳೆಯಲ್ಲಿ ಅದು ಒಳ್ಳೇದು ಅನಿಸ್ತಾ ಇದೆ. ಬಟ್ ಮಕ್ಕಳು ಅದ್ರ ಮೇಲೆ ಏನೋ ಅಷ್ಟು ಫೋಕಸ್ ಆಗಿದೆ ಇಲ್ವಾ ನನಗೆ ಗೊತ್ತಿಲ್ಲ. ಬಟ್ ಟೀಚರ್ಸ್ ಸ್ವಲ್ಪ <laughs> ನರ್ವಸ್ ಆಗಿರಬೇಕು, ಇನ್ನು ಸ್ವಲ್ಪ ಅಕೌಂಟಬಲ್ ಆಗಿದೆ. ಆ ಥರ ಆ್ಯಕ್ಚುಲಿ ಎಕ್ಸಾಮ್ ಮಾಡುವಾಗ ಅದಕ್ಕೆ ಟ್ರಾನ್ಸ್ಪರೆನ್ಸಿ ಇರಬೇಕು, ಅಕೌಂಟಬಿಲಿಟಿ ಇರಬೇಕು. ಅದರಿಂದ ಈ ಟೋಟಲ್ ಪರ್ಸೆಂಟೇಜ್ ಕಮ್ಮಿ ಆದಕ್ಕೆ ಅದೊಂದು ಕಾರಣ ಆಗಿರ್ಬೋದು, ಭವಿಷ್ಯ ಅದಕ್ಕೂ ಒಂದು ಕಾರಣ ಆಗಿರ್ಬೋದು. ಕ್ವಶನ್ ಪೇಪರ್ ಆ್ಯಕ್ಚುಲಿ ಅದು ಟಫ್ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಒಂದು ಸಬ್ಜೆಕ್ಟ್ ಅದು ಸೈನ್ಸು ಮತ್ತು ಮ್ಯಾಥ್ಸ್ ಸ್ವಲ್ಪ ಇದಾಗ್ಬಿಟ್ರೆ ಏನು ಅದಷ್ಟು ಟಫ್ ಅಂತ ನಾರ್ಮಲ್ ಪ್ಯಾಟರ್ನಲ್ಲಿ ಇತ್ತು, ಅಷ್ಟು ಟಫ್ ಏನು ಆಗಿಲ್ಲ. ಬಟ್ ಏನಂದರೆ ನಮಗೆ ಓವರಾಲ್ ಪರ್ಸೆಂಟೇಜ್ ನೋಡಿದ್ರು ನಮ್ಮ ಸೈಡು ಎಲ್ಲ ಮ್ಯಾಂಗ್ಳೂರು ಸೈಡು ಮಾಮೂಲಿ ಅವ್ರು ಮಾಡ್ತಾನೆ ಇರ್ತಾರೆ, ಮ್ಯಾಂಗ್ಳೂರು ಉಡುಪಿ ಎಲ್ಲ ಸೈಡು ಅವರು ನಮ್ಮ ಕಡೆನೂ ಆಲ್ಮೋಸ್ಟ್ ಸ್ವಲ್ಪ ಡೌನ್ ಆಗೋದು ಬಿಟ್ಟರೆ ತುಂಬ ಡ್ರಾಸ್ಟಿಕ್ ಆಗಿ ಡಿಫ್ರೆನ್ಸ್ ಆಗಿಲ್ಲ ಬ್ಯಾಂಗ್ಳೂರು ಕಡೆಯಲ್ಲಿ. ಆಗಿರೋ ಸ್ವಲ್ಪ ನಮ್ಮ ನಾರ್ತನ್ ಡಿಸ್ಟ್ರಿಕ್ಟಲ್ಲಿ ಸ್ವಲ್ಪ ಕಮ್ಮಿ ಆಗಿರ್ಬೋದು. ನಾವು ಎಲ್ಲ ಆ್ಯಕ್ಟಿವಿಟೀಸಿಂದ, ಕಲ್ಚರಿಂದ, ಸ್ಪೋರ್ಟ್ಸಿಂದ ಎಲ್ಲ ಆ್ಯಕ್ಟಿವಿಟೀಸನ್ನೇ ಫೋಕಸ್ ಮಾಡ್ತೀವಿ. ಒಂದು ಸಿಂಪಲ್ ಎಕ್ಸಾಂಪಲಿಂದ ಸ್ಟಾರ್ಟ್ ಮಾಡೋಣ. ನಮ್ಮ ಶಾಲೆಯಲ್ಲಿ ಪ್ರತಿ ವಾರ ಒಂದು ಪೀರಿಯಡ್ ನಾವು ಲಿಟ್ರರಿ ಅವರ್ ಅಂತ ಕೊಡ್ತೀವಿ. ಅದೇನಂದರೆ ಎಲ್ಲ ಫಸ್ಟ್ ಸ್ಟ್ಯಾಂಡರ್ಡಿಂದ 10th standard ತನಕ ಲಿಟ್ರರಿ ಅವರ್ ಅಂತದ್ದು ಏನಂದರೆ ಒಂದು ವಾರ ಒಂದು ಪೀರಿಯಡು ಆ ಮಕ್ಕಳು ಅವರದೇ ಆದ ಏನಾದರೂ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಪ್ರಿಪೇರ್ ಮಾಡಿ ಪ್ರೆಸೆಂಟ್ ಮಾಡಬೇಕು ಒಂದು ಕ್ಲಾಸ್ ರೂಮಲ್ಲಿ. ಅದರಲ್ಲಿ ಟೀಚರ್ಸ್ ಯಾರೂ ಪ್ರಿಪೇರ್ ಮಾಡಲ್ಲ, ಟೀಚರ್ಸನ್ನೇ ಅವರು ಗೆಸ್ಟಾಗಿ ಕರೆಯೋದು. ಈಗ ಅದರ ಉದ್ದೇಶ ಏನಂದರೆ ನಾವೊಂದು ಪ್ರೋಗ್ರಾಮ್ ಮಾಡುವಾಗ ಅದು ಯಾವ ರೀತಿಯಲ್ಲಿ ಅದನ್ನೇ ಆರ್ಗನೈಸ್ ಮಾಡಬೇಕು, ಯಾವ ರೀತಿಯಲ್ಲಿ ಅದನ್ನೇ ಚಾರ್ಟ್ ಔಟ್ ಮಾಡಬೇಕು, ಯಾವ ಸ್ಕೆಡ್ಯೂಲ್ ಮಾಡಬೇಕು, ಇದನ್ನೆಲ್ಲ ಮಕ್ಕಳೇ ಮಾಡ್ತಾ ಇರೋದು. Welcome ಸ್ಪೀಚಿಂದ ವೋಟ್ ಆಫ್ thanks ಥರ ಎಲ್ಲ ಅವರೇ ಪ್ರೋಗ್ರಾಮ್ಸ್ ಮಾಡಿ ಯಾವ ಒಂದು ಟೀಚರ್ನ ಗೆಸ್ಟಾಗಿ ಕರೆದು ಅವರಿಗೆ welcome ಮಾಡಿ ಆರ್ಗನೈಸ್ ಮಾಡಿ, ಅದರಿಂದ ಮಕ್ಕಳದು ಸ್ಟೇಜ್ ಫಿಯರ್ ಕಮ್ಮಿ ಆಗುತ್ತೆ, ಒಂದು ಟೀಮ್ ಬಿಲ್ಡ್ ಟೀಮ್ಶಿಪ್ ಜಾಸ್ತಿ ಆಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ನಾವು ನರ್ವಸ್ ಆಗದೆ ಆ ಒಂದು ಇಶ್ಯೂ ಒಂದು ಈ ಒಂದು ಒಂದು ಪ್ರೋಗ್ರಾಮ್ ಮಾಡುವಾಗ ಅಟ್ಲೀಸ್ಟ್ ಅದರಲ್ಲಿ ಒಂದು ಆ್ಯಂಕರ್ ಇರುತ್ತೆ. ಒಂದು ವಾರ ಒಂದು ಆ್ಯಂಕರ್ ಥರ ಒಬ್ಬರು ಪ್ರಾಕ್ಟೀಸ್ ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ಯಾವುದೊಂದು ಪ್ರೋಗ್ರಾಮ್ ಮಾಡುವಾಗ ಯಾರೋ ಒಬ್ರಿಗೆ ಹೇಳಿದ್ರು ಅವ್ರು ಮಾಡೋಕ್ಕೆ ಸಿದ್ಧವಾಗಿ, ಅಂದರೆ they will be ready for that. ಆಮೇಲೆ ನಮ್ಮ ಕ್ಲಬ್ ಆ್ಯಕ್ಟಿವಿಟೀಸ್ ಇದೆ. ಪ್ರತಿಯೊಂದು ಸಬ್ಜೆಕ್ಟಿಗೆ ಕ್ಲಬ್ ಇದೆ. English club, Kannada club, Hindi club, science club, social club. 1 week program ಇದೆ. ಪ್ರತಿ ವರ್ಷ ಪ್ರತಿಯೊಂದು ಕ್ಲಬ್ದು ಒಂದು ವಾರ ಪ್ರೋಗ್ರಾಮ್ ನಡೆಯುತ್ತೆ. ಒಂದು ವಾರ ಏನಂದರೆ ಸಾಯಂಕಾಲ ನಮ್ಮದು ಆ್ಯಕ್ಟಿವಿಟೀಸ್ ಇರುತ್ತೆ, ಒಂದು 1 ಅವರ್ ಆ್ಯಕ್ಟಿವಿಟೀಸ್ ಇರುತ್ತೆ. Saturday will have the closing program. ಆವಾಗ ಈ ಕಾಂಪಿಟೇಷನ್ ಥರ ಪ್ರೋಗ್ರಾಮ್ ಮಾಡಿರ್ತದೆ. ಅದನ್ನೆಲ್ಲ ಅನೌನ್ಸ್ ಮಾಡಿ ಹೈಲೈಟ್ ಆಗಿ ಪ್ರೋಗ್ರಾಮನ್ನೇ ಸ್ಯಾಟರ್ಡೆ ಇನ್ನೊಂದು ಸರ್ತಿ ಅದು ಡಿಸ್ಪ್ಲೇ ಮಾಡ್ತಾಯಿದೆ. ಅದು ಕ್ಲಬ್ ಆ್ಯಕ್ಟಿವಿಟೀಸ್. ಆಮೇಲೆ ನಮ್ಮದು ಇದು ಆ್ಯಕ್ಟಿವಿಟೀಸ್ ಅಂತಿರುತ್ತೆ.
ಸಬ್ಜೆಕ್ಟ್ ರಿಲೇಟೆಡ್ ಆ್ಯಕ್ಟಿವಿಟೀಸ್ ಇರುತ್ತೆ. ನಮ್ಮದು ಏನಾದರೂ ನಾರ್ಮಲ್ ಪ್ರಾಜೆಕ್ಟ್ಗಳು ಬರೀ ಪೇಪರಲ್ಲಿ ಕೊಡಲ್ಲ ನಾವು. ನಾವು ಫೀಲ್ಡ್ ವರ್ಕಲ್ಲಿ ಇರುತ್ತೆ, ಆಮೇಲೆ ಕೆಲವು ಮನೆಗೆ ಹೋಗಿ ಮಾಡ್ಕೊಂಡು ಬರೋವಂಥ ಕೆಲಸಗಳಿರುತ್ತೆ, ಸಂಬಂಧಪಟ್ಟು ಸ್ಟಡಿ ಸಂಬಂಧಪಟ್ಟು ಅದೊಂದು ರಿಸರ್ಚ್ ಆಗಿರ್ಬೋದು, ಒಂದು ಇವ್ಯಾಲ್ಯೂಯೇಷನ್ ಆಗಿ. ಫಾರ್ ಎಕ್ಸಾಂಪಲ್, ಒಂದು ಗಿಡನೇ ಬೆಳೆಸಿ ಅದು ಪ್ರೋಗ್ರೆಸ್ ಗ್ರೋ ಆಗೋದನ್ನೇ ನೀವು ಅದನ್ನೇ ಮಾರ್ಕ್ ಮಾಡಿ, ಒಂದು ಬೀಜ ಹಾಕಿ ಎಷ್ಟು ದಿನದಿಂದ ಆಗುತ್ತೆ, ಆಮೇಲೆ ಎಷ್ಟು ದಿನದಿಂದ ಲೀಫ್ ಆಗುತ್ತೆ, ಆಮೇಲೆ ಎಷ್ಟು ದಿನ ಎಷ್ಟು ಇಂಚು ಬೆಳೆದಿದೆ, ಅದೊಂದು ಕಂಟಿನ್ಯೂಸ್ ಆಗಿ ಆ ಥರ ಒಂದು ಆ್ಯಕ್ಟಿವಿಟೀಸ್ ಇರುತ್ತೆ. ಆವಾಗ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಅದ್ರ ಮೇಲೆ ಕಂಪ್ಲೀಟ್ ಅವೇರ್ನೆಸ್ ಇರುತ್ತೆ. ಈಗ ನಾವು ಒಂದು ಪ್ರಾಜೆಕ್ಟ್ ಮಾಡಿ ಪೇಪರ್ ಕೊಟ್ಟರೆ ಏನಾಗುತ್ತೆ, they will go somewhere and get some printout and do it. ಇದು ನಾವು ಈ ನಮ್ಮ ಆ್ಯಕ್ಟಿವಿಟೀಸ್ ಎಲ್ಲ ಎಕ್ಸ್ಪೀರಿಯನ್ಷಿಯಲ್ ಆ್ಯಕ್ಟಿವಿಟೀಸ್. ಒಂದು ಎಕ್ಸಾಂಪಲ್, ಇದೇ ಥರ ಒಂದೊಂದು ಸಬ್ಜೆಕ್ಟಿಗೆ ಇದೇ ಥರ ಆ್ಯಕ್ಟಿವಿಟೀಸನ್ನೇ ನಾವು ಪ್ಲ್ಯಾನ್ ಮಾಡ್ತೀವಿ. As an academician I will completely support for that one. ಯಾಕೆಂದರೆ evaluation and assessment is part of education. ಯಾವುದೇ ಒಂದು ಕೋರ್ಸ್ ಆಗಲಿ, without education, without assessment, without examination ಯಾವ ಕೋರ್ಸು ನಡೆಯಲ್ಲ. ಈಗ ಬರೀ ಕೋರ್ಸ್ ಅಟೆಂಡ್ ಮಾಡಿ ಸರ್ಟಿಫಿಕೇಟ್ ಕೊಡೋದು ವ್ಯಾಲ್ಯೂಬಲ್ ಕೋರ್ಸ್ ಆಗಲ್ಲ. ಇನ್ನೊಂದೇನೆಂದರೆ ನಮ್ಮದು ಈಗಿನ ಸಿಚುವೇಷನಲ್ಲಿ ಏನಾಗಿದೆ, ಎಲ್ಲ ಮಕ್ಳಿಗೆ ಪ್ರಮೋಷನ್ ಆಗಿದೆ, up to 1 to 8 auto promotion ಆಗಿದೆ. So we have to maintain the at least we have to assess the quality. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಗಿದೆ, ಯಾವ ಲೆವೆಲಲ್ಲಿ ಇದ್ದಾರೆ, ಈಗ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಕ್ವಾಲಿಟಿ ಚೆಕಪ್ ಅಷ್ಟೇ. ಈ ಅಸೆಸ್ಮೆಂಟ್ ಏನೂ ಅಫೆಕ್ಟ್ ಆಗಲ್ಲ. ಅಟ್ಲೀಸ್ಟ್ ಆ ಮಕ್ಕಳದು ಆ ಲೆವೆಲಿಗೆ ಬೇಕಾಗಿರುವಂಥ ಅಕಾಡೆಮಿಕಲ್ ಆ್ಯಕ್ಟಿವಿಟೀಸನ್ನು, ಸ್ಕಿಲ್ಲನ್ನು ಅವರು ಪಡ್ಕೊಂಡಿದೆ ಇಲ್ವಾ ಅಂತ ಒಂದು ಅಸೆಸ್ಮೆಂಟ್ ಅಷ್ಟೇ. ಅದಕ್ಕೆ actually for me it is very nice and it should be conducted in a sincere manner, sincere and very effective manner. ಆವಾಗ ಮಕ್ಕಳಿಗೆ ಅಷ್ಟು ಇನ್ನೂ ಸೀರಿಯಸ್ನೆಸ್ ಆಗುತ್ತೆ. ಅಷ್ಟು ಫಿಫ್ತ್ ನನಗೊಂದು ಪಬ್ಲಿಕ್ ಎಕ್ಸಾಮ್ ಇದೆ, I have to do something. So ಇನ್ನು ಏಯ್ತ್ ಇದೆ, ಇನ್ನು ನೈನ್ತ್ ಇದೆ. So they will be highly prepared for 10th examination. So all of a sudden ನಾವು ಟೆಂತಿಗೆ ಕಳಿಸೋ ಏನಾಗುತ್ತೆ, they will be get nervous, they don't know what is all about the public examination. So those kind of anxiety can be reduced. So for me it's a good attempt, it has to be continued in a sincere and efficient manner. ಈಗ ನಮ್ಮ ಸ್ಕೂಲ್ ಟಾಪರ್ಸ್ ಹೆಸರು ವಿಠಲ್ ಎಸ್. ಅವನ score 608 and he scored around 96.80. Second scorer is only 1 mark different. Her name is Sajita. She got 96.808. And third scorer is Preeti, then Legana, then Spurti. These are the toppers. So actually the mark variation is where, maybe 5 marks, 10 marks difference only for the first 15 students. So last maybe 5 or 6 students, they got around first class, all first class we got. See, actually I wish all my students, not only for them, they become the toppers today. I think the other students also will become toppers some other day. So we cannot say that. So I wish all my children all the best. Let their future be brighter and may the God bless them in abundance to achieve their goals in their life. So let them be the suitable citizen for our society. That's my wishes.